ಮಹಿಮೆ ಉಂಟಾಗಲಿ. ನಿನ್ನೆ ಇದ್ದ ಹಾಗೆ ಈ ಹೊತ್ತು ಮತ್ತು ನಿರಂತರಕ್ಕೂ ಹಾಗೇ ಇರುವ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆ ವಂದನೆಗಳು. ಆತ್ಮೀಯರೇ, ಈ ದಿನದಲ್ಲಿ 1 ಸಮುವೇಲ್ ಬರೆದ ಪುಸ್ತಕ 7ನೇ ಅಧ್ಯಾಯ 2-3 ವಚನಗಳನ್ನು ಓದಿ ಧ್ಯಾನಿಸೋಣ. ಆ ಕಾಲದಲ್ಲಿ ಎಲ್ಲ ಇಸ್ರಾಯೇಲರು ಯೆಹೋವನಿಗಾಗಿ ಹಂಬಲಿಸುತ್ತಿದ್ದರು. ಆಗ ಸಮುವೇಲನು ಅವರಿಗೆ, ನೀವು ಪೂರ್ಣ ಮನಸ್ಸಿನಿಂದ ಯೆಹೋವನ ಕಡೆಗೆ ತಿರುಗುವುದಾದರೆ ಆತನು ನಿಮ್ಮನ್ನು ಫಿಲಿಷ್ಟಿಯರ ಕೈಯಿಂದ ಬಿಡಿಸಿ ಕಾಪಾಡುವನು ಅಂದನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಪ್ರಿಯ ದೇವರ ಮಕ್ಕಳೇ, ನಮ್ಮ ಜೀವಿತವನ್ನು ನೋಡುವಾಗ ಸಮಯ ಎಷ್ಟು ಬೇಗ ಕಳೆದು ಹೋಗುತ್ತಾ ಇದೆ. ದಿನಗಳು ದಿನಗಳು ತಿಂಗಳುಗಳಾಗಿ, ತಿಂಗಳುಗಳು ವರ್ಷಗಳಾಗಿ ಪಕ್ಕನೆ ಗತಿಸಿ ಹೋಗ್ತಾ ಇದೆ. ದೇವರು ನಮ್ಮ ಆಯುಷ್ಯಕ್ಕೆ ಕೂಡಿಸಿಕೊಡ್ತಿರುವ ದಿನಗಳನ್ನು ನಾವು ಹೇಗೆ ಕಳೀತಾ ಇದ್ದೇವೆ, ಅದರ ಸದುಪಯೋಗವನ್ನು ನಾವು ಮಾಡಿಕೊಳ್ತಾ ಇದ್ದೇವೋ ಇಲ್ಲವೋ ಎಂಬುದಾಗಿ ನಾವು ಆಲೋಚಿಸೋದು ಬಹಳ ಅವಶ್ಯವಾಗಿದೆ. ಆತ್ಮೀಯರೇ, ಭೂಮಿಯ ಮೇಲಿನ ನಮ್ಮ ದಿನಗಳು ತೀರಿದ ನಂತರ ನಾವು ದೇವರ ನ್ಯಾಯಾಸನದ ಮುಂದೆ ನಿಂತುಕೊಂಡು ನಮ್ಮ ಜೀವಿತದ ಕುರಿತು ಲೆಕ್ಕ ಒಪ್ಪಿಸಬೇಕಾಗಿದೆ. ಆತ್ಮೀಯರೇ, ಅದರಿಂದ ದೇವರಿಗೆ ಯೋಗ್ಯವಲ್ಲದ ರೀತಿಯಲ್ಲಿ ನಾವು ಜೀವಿಸಿದೇ ಆದರೆ ನಾಚಿಕೆಯಿಂದ ತಲೆ ತಗ್ಗಿಸಬೇಕಾಗುವುದಲ್ಲದೆ ತಕ್ಕ ಶಿಕ್ಷೆಯನ್ನು ದೇವರಿಂದ ನಾವು ಅನುಭವಿಸಬೇಕಾಗುತ್ತದೆ. ಇದು ನಮಗೆ ಬಹಳ ಅಪಾರ ನಷ್ಟವಾಗಿರುತ್ತದೆ. ಪ್ರಿಯರೇ, ದೇವರ ವಾಕ್ಯದ ಬೆಳಕಿನಲ್ಲಿ ನಮ್ಮ ಜೀವಿತವನ್ನು ಪರೀಕ್ಷಿಸಿಕೊಂಡು ನಾವು ತಪ್ಪು ದಾರಿಯಲ್ಲಿ ಇರುವುದಾದರೆ ಅಥವಾ ದೇವರಿಂದ ದೂರ ಹೋಗಿರುವುದಾದರೆ, ನಮ್ಮಲ್ಲಿ ಪಾಪಗಳು ಇರುವುದಾದರೆ, ದೇವರು ನಮಗೆ ಕೊಟ್ಟ ಸಮಯದಲ್ಲಿ ಆತನ ಕಡೆಗೆ ತಿರುಗಿಕೊಂಡು ಪಶ್ಚಾತ್ತಾಪದ ಹೃದಯದಿಂದ ಆತನ ಕರುಣೆಯನ್ನ ಬೇಡುವುದಾದರೆ ಆತನು ನಮ್ಮನ್ನು ಕರುಣಿಸುವನು ಮತ್ತು ನಮ್ಮ ಅಶುದ್ಧತೆಯಿಂದ ತೊಳೆದು ಶುದ್ಧ ಮಾಡುವನಾಗಿದ್ದಾನೆ. ಆತ್ಮೀಯರೇ, ಪದೇ ಪದೇ ಯೆಹೋವನನ್ನು ಬಿಟ್ಟು ಅನ್ಯ ಜನರ ವಿಗ್ರಹಗಳನ್ನು ಪೂಜಿಸಿ ಅನ್ಯ ಜನರಂತೆ ನಡೆದು ತಮ್ಮ ನಡತೆಯನ್ನ ಹೊಲಸು ಮಾಡಿಕೊಳ್ಳುತ್ತಿದ್ದ ಇಸ್ರಾಯೇಲ್ ಜನರು ಪ್ರವಾದಿಯಾದಂಥ ಸಮುವೇಲ ದಿನಗಳಲ್ಲಿ ತಮ್ಮ ದೇವರಾದ ಯೆಹೋವನಿಗಾಗಿ ಹಂಬಲಿಸತೊಡಗಿದ್ದರೆಂದು 1 ಸಮುವೇಲ ಇದೆ 7ನೇ ಅಧ್ಯಾಯದಲ್ಲಿ ಹೀಗೆ ಮೇಲೆ ಓದಿದ್ದೆವು ಪ್ರಿಯರೇ. ಇದನ್ನ ನಾವು 2ನೇ ವಚನದಲ್ಲಿ ನಾವು ಹೀಗೆ ಓದುತ್ತೇವೆ. ಮಂಜೂಷವು ಕಿರ್ಯಾತ್ಯೀರಿಮಿಗೆ ಬಂದು ಬಹಳ ದಿವಸಗಳು ಅಂದರೆ 20 ವರ್ಷಗಳು ಕಳೆದು ಹೋದವು. ಆ ಕಾಲದಲ್ಲಿ ಎಲ್ಲಾ ಇಸ್ರಾಯೇಲರು ಯೆಹೋವನಿಗಾಗಿ ಹಂಬಲಿಸುತ್ತಿದ್ದರು. ದೇವರ ಪ್ರಸನ್ನತೆಗೆ ಗುರುತಾಗಿದ್ದ ಯೆಹೋವನ ಒಡಂಬಡಿಕೆಯ ಮಂಜೂಷವು ದೇವದರ್ಶನ ಗುಡಾರದಲ್ಲಿ ಇರಬೇಕಾಗಿತ್ತು ಪ್ರಿಯರೇ. ಆದರೆ ಅದು ಅಲ್ಲಿರದೆ ಅಬೀನಾದಾಬನ ಮನೆಯಲ್ಲಿತ್ತು. ಈ ಪುಸ್ತಕದ 4ನೇ ಅಧ್ಯಾಯದಲ್ಲಿ ನಾವು ಓದುವುದೇನೆಂದರೆ, ಫಿಲಿಷ್ಟಿಯರೊಂದಿಗೆ ಯುದ್ಧ ಮಾಡುತ್ತಿದ್ದ ಇಸ್ರಾಯೇಲರು ಸೋತು ಹೋಗುವ ಸ್ಥಿತಿಯಲ್ಲಿದ್ದರು. ಅವರು ಯೆಹೋವನ ಸಹಾಯವನ್ನ ಕೋರದೆ ಮಂಜೂಷವನ್ನು ಯುದ್ಧ ಭೂಮಿಗೆ ತೆಗೆದುಕೊಂಡು ಹೋದರು. ಆ ಮೂಲಕ ತಮಗೆ ಜಯ ಸಿಕ್ಕುವುದೆಂಬುದಾಗಿ ಅವರು ಭಾವಿಸ್ತಾರೆ. ಅವರು ಯುದ್ಧದಲ್ಲಿ ಸೋತು ಹೋದರಲ್ಲದೆ ಮಂಜೂಷವನ್ನು ಫಿಲಿಷ್ಟಿಯರು ತೆಗೆದುಕೊಂಡು ಹೋಗಿ ತಮ್ಮ ದೇವರಾದ ದಾಗೋನನ ಗುಡಿಯಲ್ಲಿ ಇಡ್ತಾರೆ. ಮತ್ತು ಅದರ ಪರಿಣಾಮ ಏನಾಯ್ತು ಎಂಬುದಾಗಿ 1 ಸಮುವೇಲ 5 ಮತ್ತು 6ನೇ ಅಧ್ಯಾಯಗಳಲ್ಲಿ ನಾವು ಓದೋದಾದರೆ, ದೇವರು ಶಿಕ್ಷೆಗೆ ಗುರಿಯಾದ ಫಿಲಿಷ್ಟಿಯರು ದೇವರ ಮಂಜೂಷವನ್ನು ಇಸ್ರಾಯೇಲ್ ಪ್ರಾಂತ್ಯಕ್ಕೆ ಮತ್ತೆ ಹಿಂದಿರುಗಿ ಕಳಿಸುವುದನ್ನು ನೋಡ್ತೇವೆ ಪ್ರಿಯರೇ. ಮಂಜೂಷವು ಲೇವಿಯರ ಪಟ್ಟಣವಾದ ಬೆತ್ಸೆಮಿಸಿಗೆ ಬಂತು. ಅದನ್ನು ನೋಡಿ ಅವರು ಬಹಳ ಸಂತೋಷ ಪಡ್ತಾರೆ. ದೇವರ ಸನ್ನಿಧಾನದಲ್ಲಿ ಸೇವೆ ಮಾಡಲು ಆರಿಸಲ್ಪಟ್ಟವರಾದ ಅವರು ಅದನ್ನು ಯೋಗ್ಯವಾದ ರೀತಿಯಲ್ಲಿ ಇಟ್ಟುಕೊಳ್ಳದೆ ಹೋದುದರಿಂದ ಅನೇಕರು ಮರಣ ಹೊಂದಿರ್ತಾರೆ ಪ್ರಿಯರೇ. ದೇವರ ಸೇವಕರಾಗುವುದಕ್ಕೆ ಕರೆಯಲ್ಪಟ್ಟವರು ಕೂಡ ದೇವರಿಗೆ ಸಂಬಂಧಪಟ್ಟ ವಿಷಯಗಳಿಗೆ ಮಹತ್ವವನ್ನು ನೀಡದೆ ಹೋದರೆ ಅವರು ಅದಕ್ಕೆ ತಕ್ಕ ಪ್ರತಿಫಲವನ್ನು ಹೊಂದುವರು. ಬೆತ್ಸೆಮೆಸಿನ ಜನರು ಮಂಜೂಷವನ್ನು ತಮ್ಮಲ್ಲಿ ಇಟ್ಟುಕೊಳ್ಳುವುದಕ್ಕೆ ಸಿದ್ಧರಿರಲಿಲ್ಲ. ಆದ್ದರಿಂದ ಕಿರ್ಯಾತೀರಿಮಿನ ಜನರು ಅದನ್ನು ತಮ್ಮ ಊರಿಗೆ ತೆಗೆದುಕೊಂಡು ಬಂದು ಅಬಿನಾದಾಬ್ ಎಂಬ ಮನುಷ್ಯನ ಮನೇಲಿ ಇಡ್ತಾರೆ ಪ್ರೇರೆ. ಅವನೊಬ್ಬ ಸಾಧಾರಣ ಸಾಮಾನ್ಯ ಇಸ್ರಾಯೇಲ್ ಆಗಿರ್ತಾನೆ. ಅವನು ದೇವರ ಭಕ್ತನು, ಮಂಜೂಷವನ್ನು ಇಡುವುದಕ್ಕೆ ತಕ್ಕಂತ ಮನೆಯುಳ್ಳವನು ಆಗಿರ್ತಾನೆ ಎಂಬುದರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಅಲ್ಲದೆ ಅವನ ಮಗನನ್ನು ಅದರ ಸೇವೆಗೆ ಪ್ರತಿಷ್ಠೆಪಡಿಸ್ತಾನೆ. ದೇವರ ಸೇವೆಯನ್ನ ಮಾಡುವುದಕ್ಕೆ ಪ್ರತಿಷ್ಠಿಸಲ್ಪಟ್ಟ ಜನರು ಯೋಗ್ಯವಾದ ರೀತಿಯಲ್ಲಿ ಸೇವೆ ಮಾಡಲು ಸಿದ್ಧರಿಲ್ಲದಿರುವಾಗ ಹೃದಯದಲ್ಲಿಯೂ ನಡತೆಯಲ್ಲಿಯೂ ಶುದ್ಧರಾದ ಸಾಮಾನ್ಯ ವಿಶ್ವಾಸಿಗಳನ್ನ ದೇವರು ತನಗಾಗಿ ಉಪಯೋಗಿಸಿಕೊಳ್ಳುವನಾಗಿದ್ದಾನೆ ಪ್ರಿಯರೇ. ಆತ್ಮೀಯರೇ, ಮಂಜೂಷವು ಕಿರ್ಯಾತೀರ್ಮಿಗೆ ಬಂದು 20 ವರ್ಷಗಳಾದರೂ ಅದರ ಕುರಿತು ಇಸ್ರಾಯೇಲ್ ಜನರಲ್ಲಿ ಒಬ್ಬರು ಕೂಡ ಅದರ ಬಗ್ಗೆ ಚಿಂತಿಸ್ತಾ ಇರಲಿಲ್ಲ. ಹೆಸರಿಗೆ ಅವರು ದೇವಜನರೆಂದು ಕರೆಯಲ್ಪಟ್ಟರು. ಅವರ ಹೃದಯವು ಆತನಿಂದ ಬಹಳ ದೂರವಿತ್ತು. ಅವರು ದೇವರು ಕೊಟ್ಟ ದೇಶದಲ್ಲಿ ನೆಲೆಸಿದ್ದರು. ಫಿಲಿಷ್ಟಿಯರು ಅವರ ಮೇಲೆ ದೊರೆತನ ಮಾಡ್ತಾ ಇದ್ರು. ಇದು ಅವರ ಆತ್ಮಿಕ ಬರುಡುತನವನ್ನು ತೋರಿಸ್ತದೆ ಪ್ರಿಯರೇ. ಅಷ್ಟು ಕಾಲ ಅವರು ದೇವರ ಮತ್ತು ತಮ್ಮ ಆತ್ಮಿಕ ಜೀವಿತದ ಕುರಿತು ಚಿಂತಿಸದೇ ಇರುವುದು ಅದು ಬಹಳ ಸೋಜಿಗದ ಸಂಗತಿಯಾಗಿದೆ ಪ್ರಿಯರೇ. ಇಂಥ ಸ್ಥಿತಿಯಲ್ಲಿ ಜೀವಿಸುವುದು ಭಯಂಕರವಾದದ್ದೇ. ದೇವಜನರನ್ನು ಇಂಥ ಸ್ಥಿತಿಯಲ್ಲಿ ಇಟ್ಟಿದ್ದರಿಂದ ಸೈತಾನಿಗೆ ಬಹಳ ಸಂತೋಷವಾಗುವುದನ್ನು ನೋಡ್ತೇವೆ ಪ್ರಿಯರೇ. ಹೌದು, ದೇವರಿಗೆ ಸ್ತೋತ್ರವನ್ನು ಸಲ್ಲಿಸಬೇಕು. ಕೊನೆಯಲ್ಲಿ ನೋಡ್ತೇವೆ, ಅವರು ಆತ್ಮದಲ್ಲಿ ಎಚ್ಚರಗೊಳ್ತಾರೆ. ಅವರ ಹೃದಯವು ತಮ್ಮ ದೇವರಾದ ಯೆಹೋವನಿಗಾಗಿ ಹಂಬಲಿಸತೊಡಗಿದ್ದರಿಂದ ಎಂಬುದಾಗಿ ವಚನ 7:2 ಹೇಳ್ತದೆ. ಅವರ ಮಧ್ಯದಲ್ಲಿ ದೇವರ ಪ್ರವಾದಿಯಾಗಿ ಸೇವೆ ಮಾಡುತ್ತಿದ್ದ ಸಮುವೇಲನ ಪಕ್ಕನೆ ಅವರ ಸಹಾಯಕ್ಕೆ ಬಂದು ದೇವರ ಕಡೆಗೆ ಹಿಂದಿರುಗಿ ಬರುವುದಕ್ಕೆ ಏನು ಮಾಡಬೇಕೆಂಬುದಾಗಿ ಅವರನ್ನ ಕಲಿಸಿಕೊಡ್ತಾನೆ ಪ್ರೇರೆ. ಜನರು ದೇವರಿಂದ ದೂರ ಹೋಗಿದ್ದರಿಂದ ಅವರು ಆತನ ಬಳಿಗೆ ಹಿಂದಿರುಗಿ ಬರುವುದು ಬಹಳ ಅವಶ್ಯವಾಗಿತ್ತು. ಹಾಗೆ ಬರಲು ಅವರು ಈ ಮೂರು ಕಾರ್ಯಗಳನ್ನು ಮಾಡಬೇಕೆಂಬುದಾಗಿ ಆತನು ತಿಳಿಸ್ತಾನೆ. ಮೊದಲದಾಗಿ ಅವರು ಎಲ್ಲಾ ಅನ್ಯ ದೇವತೆಗಳನ್ನ, ವಿಗ್ರಹಗಳನ್ನ ತಮ್ಮಿಂದ ತೆಗೆದು ಹಾಕಬೇಕಿತ್ತು. ಮತ್ತೆ ನಮ್ಮ ಹೃದಯದಲ್ಲಿ, ಜೀವಿತದಲ್ಲಿ ಕೂಡ ದೇವರ ಸ್ಥಾನವನ್ನು ನಾವು ತೆಗೆದುಕೊಂಡ ಪ್ರತಿಯೊಂದನ್ನ ತೆಗೆದು ಹಾಕಬೇಕಾಗಿದೆ ಪ್ರಿಯರೇ, ಅಥವಾ ಅದನ್ನು ವಿಸರ್ಜಿಸಬೇಕಾಗಿದೆ. ಎರಡನೇದಾಗಿ ನೋಡುವಾಗ ಅವರು ಪೂರ್ಣ ಹೃದಯದಿಂದ ಆತನ ಕಡೆಗೆ ತಿರುಗಬೇಕಾಗಿದೆ. ಮೂರನೇದಾಗಿ ನೋಡುವಾಗ ಅವರು ಯೆಹೋವನ ಮೇಲೆ ಮನಸ್ಸಿಟ್ಟು ಆತನೊಬ್ಬನೇ ಸೇವಿಸಬೇಕು. ಆತನಲ್ಲದೆ ಬೇರೆ ಯಾವ ದೇವರು ಅವರಿಗಿರಬಾರದು. ಅವರು ಈ ಕಾರ್ಯಗಳನ್ನು ಮಾಡೋದಾದರೆ ದೇವರು ಅವರನ್ನು ಫಿಲಿಷ್ಟಿಯರ ಕೈಯಿಂದ ಬಿಡಿಸಿ ಕಾಪಾಡುವನು ಎಂದು ಹೇಳುವುದನ್ನು ನೋಡುತ್ತೇವೆ. ಜನರು ಹಾಗೆ ಮಾಡಲು ಸಮ್ಮತಿಸುವುದನ್ನು ನೋಡುತ್ತೇವೆ ಪ್ರಿಯರೇ. ಸಮುವೇಲನು ಅವರ ಹಿತೈಷಿಯು ಹಿತಚಿಂತಕನಾಗಿದ್ದರಿಂದ ಅವರನ್ನು ಅದೆಷ್ಟು ಬಿಡದೆ ಅವರು ತೀರ್ಮಾನಿಸಿದನ್ನು ದೃಢಪಡಿಸಿ ಕಾರ್ಯರೂಪದಲ್ಲಿ ತೋರಿ ಬರುವಂತೆ ಮಾಡಲು ಅವರೆಲ್ಲರ ನಮ್ಮ ಇಚ್ಛೆಯಲ್ಲಿ ಕೂಡಿ ಬರುವುದಾದರೆ ಅಲ್ಲಿ ಅವನು ಅವರಿಗಾಗಿ ಪ್ರಾರ್ಥಿಸುವನೆಂದು ಹೇಳುವುದನ್ನು ನೋಡುತ್ತೇವೆ ಪ್ರಿಯರೇ. ಜನರ ಹೃದಯವು ಯೆಹೋವನಿಗಾಗಿ ಹಂಬಲಿಸುತ್ತಿದ್ದರಿಂದ ಅವರು ಅಲ್ಲಿ ಕೂಡಿ ಬರ್ತಾರೆ. ಅಲ್ಲಿ ಅವರು ಮತ್ತೆ ಮೂರು ಕಾರ್ಯಗಳನ್ನು ಮಾಡ್ತಾರೆ. ಮೊದಲನೇದಾಗಿ ಅವರು ಅಂದಿನ ದಿನ ಉಪವಾಸ ಮಾಡ್ತಾರೆ. ಎರಡನೇದಾಗಿ ತಾವು ದ್ರೋಹಿಗಳೆಂದು ದೇವರ ಮುಂದೆ ಒಪ್ಪಿಕೊಳ್ತಾರೆ ಹಾಗೂ ಪಶ್ಚಾತ್ತಾಪ ಪಟ್ಟಿದ್ದೇವೆಂಬುದಾಗಿ ತೋರುವುದಕ್ಕಾಗಿ ಗುರುತಾಗಿ ಬಾವಿಯಿಂದ ನೀರು ಸೇದಿ ಯೆಹೋವನ ಮುಂದೆ ಹೊಯ್ಯುವುದನ್ನು ನೋಡ್ತೇವೆ ಪ್ರಿಯರೇ. ಈ ಮೂರು ಕಾರ್ಯಗಳು ಅವರ ದೇವರ ಮುಂದೆ ದೀನತೆಯಿಂದ ತಗ್ಗಿಸಿಕೊಂಡರು ಎಂಬುದನ್ನು ತೋರಿಸುವಂತದ್ದಾಗಿದೆ. ಪ್ರವಾದಿಯಾದಂಥ ಸಮುವೇಲನು ಅವರಿಗಾಗಿ ಪ್ರಾರ್ಥಿಸಿದನು ಮತ್ತು ದೇವರು ಅವನ ಪ್ರಾರ್ಥನೆಯನ್ನ ಕೇಳುವುದನ್ನು ನೋಡುತ್ತೇವೆ ಪ್ರಿಯರೇ. ಹೌದು, ದೇವರೊಂದಿಗೆ ಒಂದಾದ ಜನರನ್ನ ಆತನಿಂದ ದೂರ ಹೋಗುವಂತೆ ಮತ್ತು ಭಯಪಡುವಂತೆ ಮಾಡಲು ಸೈತಾನು ಎಲ್ಲಾ ರೀತಿಯಲ್ಲಿ ಪ್ರಯತ್ನಿಸುವುದನ್ನು, ಅದೇ ಪ್ರಯತ್ನವನ್ನ ಇಸ್ರಾಯೇಲ್ ಜನರ ಮೇಲೆ ಪ್ರಯೋಗಿಸಲು ಪ್ರಯತ್ನಿಸಿದನ್ನು ನೋಡುತ್ತೇವೆ ಪ್ರಿಯರೇ. ಅವನ ಪ್ರೇರಣೆಯಿಂದ ಫಿಲಿಷ್ಟಿಯರು ಅವರ ವಿರುದ್ಧವಾಗಿ ಯುದ್ಧ ಮಾಡಲು ಬಂದರು. ಜನರು ಭಯಪಟ್ಟರು, ಅವರು ದೇವರ ಕಡೆಗೆ ಹಿಂದಿರುಗಿದರು. ದೇವರು ತನ್ನ ಕಾರ್ಯವನ್ನ ಮಾಡಿದನು ಪ್ರಿಯರೇ. ಆ ದಿನ ದೇವರು ತನ್ನ ಜನರಾದ ಇಸ್ರಾಯೇಲಿಗೆ ದೊಡ್ಡ ಜಯವನ್ನು ನೀಡಿದನೆಂಬುದಾಗಿ ಈ ಅಧ್ಯಾಯದಲ್ಲಿ ಉಳಿದ ಭಾಗವನ್ನು ತಿಳಿಸ್ತದೆ ಪ್ರಿಯರೇ. ಫಿಲಿಷ್ಟಿಯರ ಬಲವು ಆ ದಿನದಿಂದ ಕುಂದಿ ಹೋಯಿತು. ದೇವರು ನಮ್ಮ ಕಡೆ ಇದ್ದರೆ ನಮ್ಮನ್ನು ಎದುರಿಸುವವರು ಯಾರು ಎಂಬುದಾಗಿ ಪೌಲನು ಹೇಳಿದ ಹಾಗೆ ದೇವರು ಅವರಿಗೆ ಜಯ ಕೊಡ್ತಾನೆ ಪ್ರಿಯರೇ. ಪ್ರಿಯ ದೇವರ ಮಕ್ಕಳೇ, ದೇವರ ವಾಕ್ಯದ ಬೆಳಕಿನಲ್ಲಿ ನಮ್ಮ ಜೀವಿತವನ್ನು ಪರೀಕ್ಷಿಸಿಕೊಳ್ಳೋಣ. ನಾವು ಆತ್ಮಿಕ ರೀತಿಯಲ್ಲಿ ಸತ್ತವರು, ದೇವರ ವಿಷಯದಲ್ಲಿ ಆಸಕ್ತಿ ಇಲ್ಲದವರು ಆಗಿರುವೆವೋ? ಹಾಗಿರುವುದಾದರೆ ಇಂದು ಭಯಂಕರವಾದಂಥ ಸ್ಥಿತಿಯಾಗಿರ್ತದೆ. ಇದರಿಂದ ಹೊರಬಂದು ದೇವರ ಕಡೆಗೆ ತಿರುಗುವುದು ಬಹಳ ಅವಶ್ಯವಾಗಿದೆ. ತಡ ಮಾಡದೆ ಇಂದೇ ಆತನ ಕಡೆಗೆ ತಿರುಗಿಕೊಳ್ಳಿರಿ. 2 ಕೊರಿಂಥ 6 ಅದನ್ನು ಹೇಳ್ತದೆ. ವಿಶ್ವಾಸಿಗಳೆನಿಸಿಕೊಂಡವರೇ, ದೇವರ ಸೇವೆ ಮಾಡುವವರೇ, ದೇವರು ನಿಮ್ಮ ಹೃದಯದಲ್ಲಿ ಯಾವ ಸ್ಥಾನವನ್ನ ವಹಿಸಿರುವನು? ನಮ್ಮನ್ನು ನಾವು ವಿಚಾರಿಸಿಕೊಳ್ಳೋಣ. ನಮ್ಮ ಜೀವಿತದಲ್ಲಿ ಆತ್ಮಕ್ಕೆ ಸಂಬಂಧಪಟ್ಟ ವಿಷಯಗಳು ಪ್ರಾಮುಖ್ಯತೆಯನ್ನು ಪಡೆದಿವೆಯೋ, ಯಾವ ನ್ಯೂನತೆಗಳು ಕಂಡು ಬಂದರೂ ಅದನ್ನು ದೇವರ ಮುಂದೆ ಆತನ ಸಹಾಯದಿಂದ ಸರಿಪಡಿಸಿಕೊಳ್ಳೋದು ಒಳ್ಳೆಯದು. ಹಾಗೆ ಮಾಡೋದಾದರೆ ಈ ವರ್ಷವು ನಿಮಗೆ ಆಶೀರ್ವಾದದಾಯಕವಾಗಿರುವುದು. ನೀವು ಒಳ್ಳೆತನದ ವಿಷಯದಲ್ಲಿ ಜಾಣರು, ಕೆಟ್ಟತನದ ವಿಷಯದಲ್ಲಿ ಕಳಂಕವಿಲ್ಲದವರು ಆಗಿರಬೇಕೆಂದು ಅಪೇಕ್ಷಿಸುತ್ತೇನೆ. ಶಾಂತಿದಾಯಕನಾದ ದೇವರು ಶೀಘ್ರವಾಗಿ ಸೈತಾನು ನಿಮ್ಮ ಕಾಲ ಕೆಳಗೆ ಹಾಕಿ ತುಳಿದು ಬಿಡುವನು. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು ನಿಮ್ಮೊಂದಿಗಿರಲಿ. ರೋಮಾಪುರದ ಪತ್ರಿಕೆ 16:19-20 ಇದನ್ನೇ ಹೇಳ್ತದೆ ಪ್ರಿಯರೇ. ನಿಮಗೋಸ್ಕರ ಮಾಡುವ ನನ್ನ ಪ್ರಾರ್ಥನೆಯು ಇದೇ ಆಗಿದೆ ಎಂಬುದಾಗಿ ಪೌಲನು ಹೇಳಿದ ಹಾಗೆ ದೇವರು ತಾನೇ ಅಧಿಕವಾಗಿ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಈ ದಿನಗಳಲ್ಲಿ ನಮ್ಮನ್ನು ನಾವೇ ಪರಿಶೋಧಿಸಿಕೊಳ್ಳೋಣ, ನಾವು ಹೇಗಿದ್ದೇವೆ ಎಂಬುದಾಗಿ. ದೇವರು ತಾನೇ ಇಡೀ ದಿನವೂ ನಮಗೆಲ್ಲರಿಗೂ ಆಶೀರ್ವಾದದಾಯಕವಾಗಿ ನಡೆಸಲಿ. ಆಮೇನ್. Praise Lord.